Astroyogi ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ಮೇಷರಾಶಿ ಓವರ್ವ್ಯೂ. ನಿಮಗೆ ವಿದೇಶಕ್ಕೆ ಹೋಗಲು ಆಹ್ವಾನ ಸಿಗಬಹುದು. ಆದ್ದರಿಂದ ನೀವು ನಿಮ್ಮ ಕಣ್ಣು ಮತ್ತು ಕಿವಿಯನ್ನು ತೆರೆದಿರಿಸಿ, ಏಕೆಂದರೆ ಒಳ್ಳೆಯ ಸಂದರ್ಭ ನಿಮ್ಮ ಕೈಯಿಂದ ಜಾರಿ ಹೋಗದಂತೆ ನೋಡಿಕೊಳ್ಳಿ. ಈ ಆಹ್ವಾನ ಕೆಲಸಕ್ಕೆ ಸಂಬಂಧದಂತೆಯೂ ಇರಬಹುದು. ಹೇಗೆ ಇರಲಿ, ಇದರಿಂದ ನಿಮಗೆ ಲಾಭವಾಗುತ್ತದೆ. ಆದರೆ ನಿಮಗೆ ನಿಮ್ಮ ಖರ್ಚು ವೆಚ್ಚದ ಮೇಲೆ ಹಿಡಿತವಿರಲಿ. ಮೇಷರಾಶಿ ರೋಮಾನ್ಸ್. ನೀವು ವಿವಾಹಿತರಾಗಿದ್ದರೆ ನಿಮ್ಮ ಸಂಗಾತಿಯೊಂದಿಗೆ ವ್ಯರ್ಥವಾಗಿ ಜಗಳವಾಡಬೇಡಿ. ಹಾಗೆ ಮಾಡಿದರೆ ನಿಮ್ಮ ಸಂಬಂಧವು ಮುರಿದು ಬೀಳಬಹುದು. ಏನಾದರೂ ತೊಂದರೆ ಇದ್ದರೆ ಅದನ್ನು ಪರಿಹರಿಸಲು ಅದಕ್ಕೆ ಸಮಯ ನೀಡಿ. ಮೇಷರಾಶಿ ಕರಿಯರ್. ಯಾವುದೇ ಕಠಿಣ ಪರಿಸ್ಥಿತಿಯಲ್ಲೂ ಸಫಲತೆಯನ್ನು ಹೊಂದುವುದರಿಂದ ಇಂದಿನ ಕಾರ್ಯಸ್ಥಳದಲ್ಲಿ ಒಳ್ಳೆಯದಾಗಿ ಕಳೆಯುವುದು. ಇದರ ನಂತರ ನಿಮ್ಮ ಜ್ಞಾನದ ಸದುಪಯೋಗ ಒಳ್ಳೆಯ ಪರಿಣಾಮಕಾರಿಯಾಗಿ ಮುಂದೆ ಬರುವುದು. ಬಹಳ ದಿನಗಳಿಂದ ಉಳಿದಿರುವ ಕೆಲಸವು ಒಂದು ಹೊಸ ಯೋಜನೆಯಲ್ಲಿ ಅವಶ್ಯಕವಾಗುವುದು. ನಿಮ್ಮ ಮೇಲಧಿಕಾರಿಗಳು ಸಹಯೋಗದಿಂದ ಇದನ್ನು ಪೂರ್ಣಗೊಳಿಸುವಲ್ಲಿ ನಿಮಗೆ ಸಹಾಯವಾಗುವುದು. ಮೇಷರಾಶಿ ಫೈನಾನ್ಸ್. ವಿದೇಶಿ ಸಂಸ್ಥಾನದಲ್ಲಿ ಇದ್ದರೆ ಸಮಯ ಚೆನ್ನಾಗಿದೆ. ನಿಮ್ಮ ವ್ಯಾಪಾರ ಹಾಗೂ ಶಿಕ್ಷಣವನ್ನು ವಿಸ್ತಾರಿಸಲು ಈ ಅವಕಾಶವನ್ನು ಉಪಯೋಗಿಸಿ. ನೀವು ಧೈರ್ಯದಿಂದ ಇರಿ, ನಿಮಗೆ ನಿಮ್ಮ ಶ್ರಮದ ಫಲ ದೊರಕುವುದನ್ನು ನೋಡುವಿರಿ. ಮೇಷರಾಶಿ ಹೆಲ್ತ್. ನೀವು ನಿರಂತರವಾಗಿ ಕೆಲಸ ಮಾಡುತ್ತಿದ್ದರೆ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಲು ಈಗ ಸಮಯ ಬಂದಿದೆ. ವಿಶ್ರಾಂತಿ ಏಕೆ ತೆಗೆದುಕೊಳ್ಳಬೇಕು ಎಂದರೆ ಮತ್ತೆ ನಿಮ್ಮಲ್ಲಿ ಶಕ್ತಿ ಬರಲು ಸಹಾಯಕವಾಗಿದೆ. ಯಾವುದಾದರೂ ಹೊಸ ಹಾಗೂ ರಚನಾತ್ಮಕ ಕಾರ್ಯದ ಕಡೆ ಗಮನವಹಿಸಿ. ಅದರಲ್ಲಿ ನೀವು ಸುಸ್ತಾಗಿರುವ ನಿಯಮಿತ ದಿನಚರಿಯಿಂದ ಸಮಯ ತೆಗೆಯಬಹುದು. ಯಾವ ಮನುಷ್ಯ ಯಾವುದೋ ಶಾರೀರಿಕ ತೊಂದರೆಯಿಂದ ನರಳುತ್ತಿದ್ದರೂ ಅವರು ಇಂದು ತಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಸುಧಾರಣೆ ನೋಡುವರು. ವ್ಯಾಯಾಮವನ್ನು ನಿಮ್ಮ ನಿತ್ಯ ಜೀವನದ ಭಾಗ ಮಾಡಿಕೊಳ್ಳಲು ಈಗ ಸಮಯ ಬಂದಿದೆ. ನಿಮಗೆ ಬೇಗ ಇದರ ಒಳ್ಳೆಯ ಪರಿಣಾಮ ಸಿಗುವುದು. ವೃಷಭ ರಾಶಿ ಓವರ್ವ್ಯೂ. ಇಂದು ನಿಮ್ಮ ಸರ್ಕಾರಕ್ಕೆ ಸಂಬಂಧಿಸಿದ ಕೆಲಸಗಳು ಆಗುತ್ತವೆ. ಆ ಸಂಸ್ಥೆಗಳಿಂದ ನಿಮ್ಮ ಕೆಲಸಕ್ಕೆ ಇಷ್ಟು ದಿನ ದೊರೆಯದಿದ್ದ ಪ್ರಾಮುಖ್ಯತೆ ದೊರೆಯುತ್ತದೆ. ಈ ಒಳ್ಳೆಯ ಸಮಯದ ಲಾಭ ಪಡೆಯುತ್ತಾ ನೀವು ನಿಮ್ಮ ಎಲ್ಲ ಕೆಲಸವನ್ನು ಸರಿಯಾದ ಸಮಯದಲ್ಲಿ ಮುಗಿಸಿ. ವೃಷಭ ರಾಶಿ ರೋಮಾನ್ಸ್. ನೀವು ನಿಮ್ಮ ಸಂಬಂಧದಲ್ಲಿ ಹೊಸತನ್ನು ತರಲು ಪ್ರಯಾಸಪಡುತ್ತೀರಿ. ಇದು ನಿಮ್ಮ ಸಂಬಂಧದಲ್ಲಿ ಹೊಸ ಉತ್ಸಾಹ ತುಂಬಿರುತ್ತದೆ. ನಿಮ್ಮ ಸಂಗಾತಿಯ ಮೇಲೆ ನಿಮ್ಮ ಮನಸ್ಸಿನಲ್ಲಿ ಪ್ರೀತಿ ಇದೆ, ಅದು ತೋರಿಸಲು ಬೇರೆ ರೀತಿಯಲ್ಲಿ ಲಾಭವಾಗುತ್ತದೆ. ವೃಷಭ ರಾಶಿ ಕರಿಯರ್. ಈ ಸಮಯವು ನಿಮಗೆ ಅತಿಯಾದ ಉತ್ತರದಾಯಿತ್ವವನ್ನು ತೆಗೆದುಕೊಳ್ಳುವುದಾಗಿದೆ. ಇದರಿಂದ ನಿಮ್ಮ ಪ್ರತಿಭೆಯು ಎಲ್ಲರ ಮುಂದೆ ಪ್ರಕಟವಾಗುತ್ತದೆ. ನಿಮಗೆ ನಿಮ್ಮ ಸಮಯವನ್ನು ನಿಮಗೋಸ್ಕರ ಉಪಯೋಗಿಸಿಕೊಳ್ಳಬೇಕಾಗುತ್ತದೆ. ನಿಮ್ಮ ಇಂದಿನ ಸಫಲತೆಯು ಭವಿಷ್ಯದಲ್ಲಿ ಲಾಭವನ್ನು ತಂದುಕೊಡುತ್ತದೆ. ಅಭಿಯಾಂತ್ರಿಕೆಯ ಕ್ಷೇತ್ರದಲ್ಲಿ ಮಾಡುವವರಿಗೆ ಇಂದಿನ ದಿನ ವಿಶೇಷವಾದ ದಿನವಾಗಿದೆ.
ವೃಷಭ ರಾಶಿ ಫೈನಾನ್ಸ್. ಇಂದು ಹೊಸ ಕಾರನ್ನು ಖರೀದಿಸುವ ಯೋಗವಿದೆ. ಹಳೆ ಕಾರನ್ನು ಮಾರಲು ನಿಮಗೆ ತೊಂದರೆ ಆಗುತ್ತಿದ್ದರೂ ಕೂಡ ಇಂದು ಹೊಸ ಕಾರನ್ನು ಖರೀದಿಸಲು ಒಳ್ಳೆಯ ದಿನ. ಆದರೂ ಹೊಸ ಕಾರನ್ನು ಖರೀದಿಸಲು ಶೋರೂಮ್ಗೆ ಹೋಗಿ ಕೆಲವು ರೋಚಕ ವಿಕಲ್ಪಗಳು ಎದುರಿಗಿರುವವು. ಮಾತುಕತೆ ನಡೆಯುವುದು. ವೃಷಭ ರಾಶಿ ಹೆಲ್ತ್. ಇಂದು ನೀವು ಹೈಪರ್ ಟೆನ್ಷನ್ನಿಂದ ಮುಕ್ತಿಯನ್ನು ಪಡೆಯಬಹುದು. ಏಕೆಂದರೆ ನಿಮ್ಮ ತೂಕವನ್ನು ಇಳಿಸುವ ನಿಮ್ಮ ಪ್ರಯತ್ನ ಸಕಾರಾತ್ಮಕ ಪರಿಣಾಮಗಳ ಕಡೆ ನಿಮ್ಮನ್ನು ಕರೆದೊಯ್ಯುತ್ತಿದೆ. ಇದೇ ಸಮಯದಲ್ಲಿ ಪಡೆಯುವುದರಿಂದ ಇದು ನಿಮಗೆ ಲಾಭಕರವಾಗಿದೆ. ಇದು ನಿಮ್ಮನ್ನು ತೊಂದರೆಯಿಂದ ಮುಕ್ತಿ ನೀಡುವುದಲ್ಲದೆ ಬದಲಿಗೆ ನಿಮ್ಮನ್ನು ಆರೋಗ್ಯಕರವಾಗಿ ಇರಿಸುತ್ತದೆ. ಮಿಥುನ ರಾಶಿ ಓವರ್ವ್ಯೂ. ಇಂದು ನಿಮ್ಮ ದಿನ, ಏಕೆಂದರೆ ಎಲ್ಲರ ಕಣ್ಣುಗಳು ನಿಮ್ಮ ಆಕರ್ಷಿತ ವ್ಯಕ್ತಿತ್ವದ ಮೇಲೆ ಇರುತ್ತವೆ. ಇಂದು ನಿಮಗೆ ನಿಮ್ಮ ಯೋಗ್ಯತೆಗೆ ಹಾಗೂ ನಿಮ್ಮ ಸಫಲತೆಗೆ ಒಂದು ರೂಪ ದೊರೆಯುತ್ತದೆ. ಇಂದು ನೀವು ನಿಮ್ಮ ಪ್ರಿಯಜನರ ಜೊತೆ ನಿಮ್ಮ ಸಮಯವನ್ನು ಕಳೆಯುತ್ತೀರಿ. ಈ ಸಮಯದ ಲಾಭ ಪಡೆಯಿರಿ. ಮಿಥುನ ರಾಶಿ ರೋಮಾನ್ಸ್. ಇಂದಿನ ದಿನ ವಾಯ್ದೆಯ ದಿನವಾಗಿದೆ. ನೀವು ರೊಮ್ಯಾಂಟಿಕ್ ಮೂಡ್ನಲ್ಲಿ ಇರುತ್ತೀರಾ. ನಿಮಗೆ ಆಸೆಯಾಗುತ್ತದೆ ನೀವು ನಿಮ್ಮ ಸಂಗಾತಿಯನ್ನು ಒಂದು ಚೆನ್ನಾಗಿರುವ ಜಾಗದಲ್ಲಿ ಸೇರುವುದಕ್ಕೆ ಮತ್ತು ಒಬ್ಬರನ್ನೊಬ್ಬರು ತಿಳಿದುಕೊಳ್ಳಲಿಕ್ಕೆ. ಮಿಥುನ ರಾಶಿ ಕರಿಯರ್. ಇಂದು ಕಾನೂನಿನ ಸಮಸ್ಯೆಗಳ ಬಗ್ಗೆ ಎಚ್ಚರಿಕೆಯಿಂದಿರಿ. ಎಲ್ಲಾ ವಿವಾದಗಳನ್ನು ನಿಮ್ಮ ಪರವಾಗಿಸಿ, ಯಾವುದೇ ವಕೀಲರಿಲ್ಲದೆ ಪರಿಹರಿಸಿ. ಯಾವುದೇ ರೀತಿಯಲ್ಲಾದರೂ ಇಂದು ಕಚೇರಿಯಿಂದ ದೂರವಿರಿ. ಇಂದಿನ ದಿನದ ಆರಂಭದಲ್ಲಿ ಕಾನೂನಿನ ವಿಷಯವು ಬಹಳ ದಿನಗಳ ಕಾಲ ತೆಗೆದುಕೊಳ್ಳುತ್ತದೆ. ಮಿಥುನ ರಾಶಿ ಫೈನಾನ್ಸ್. ಇಂದು ಚೆನ್ನಾಗಿ ಖರ್ಚು ಆಗುವ ದಿನ. ಆದರೆ ಸುಮ್ಮನೆ ದುಂದುವೆಚ್ಚ ಮಾಡಬೇಡಿ. ಇಂದು ಭವಿಷ್ಯಕ್ಕಾಗಿ ಸ್ವಲ್ಪ ಬಂಡವಾಳ ಹೂಡಿ. ನಿಮ್ಮ ಮಕ್ಕಳಿಗಾಗಿ ಯಾವುದಾದರೂ ಎಜುಕೇಶನ್ ಪ್ಲಾನ್ ತೆಗೆದುಕೊಳ್ಳಿ. ಇಂದು ಮಾಡಿದಂತಹ ಸಣ್ಣ ಬಂಡವಾಳ ಮುಂದೆ ಒಂದು ದಿನ ದೊಡ್ಡ ಮೊತ್ತವಾಗಿ ನಿಮ್ಮೆದುರಿಗೆ ಬರುವುದು. ಮಿಥುನ ರಾಶಿ ಹೆಲ್ತ್. ಇದ್ದಕ್ಕಿದ್ದ ಹಾಗೆ ಆಗುವ ಒತ್ತಡದಿಂದ ಯಾವಾಗಲೂ ಹೈ ಬ್ಲಡ್ ಪ್ರೆಷರ್ ಹೆಚ್ಚುತ್ತಾ ಬರುತ್ತದೆ. ಆದ್ದರಿಂದ ನಿರಾಶೆಯನ್ನು ದೂರವಿರಿಸಿರಿ ಹಾಗೂ ಪೌಷ್ಟಿಕ ಆಹಾರವನ್ನು ಸೇವಿಸಿ. ಹೆಲ್ತ್ಗೆ ಸಂಬಂಧಿಸಿದ ಟಿಪ್ಸ್ ಅನ್ನು ತೆಗೆದುಕೊಳ್ಳಿ, ಅದರಿಂದ ನೀವು ಬೇಗ ಹುಷಾರಾಗುವಿರಿ. ಕರ್ಕರಾಶಿ ಓವರ್ವ್ಯೂ. ಇಂದು ನೀವು ಮನೆಯಲ್ಲಿ ಅತಿ ಸಂತೃಪ್ತಿಯಿಂದ ದಿನ ಕಳೆಯುವಿರಿ. ಇಂದು ನೀವು ನಿಮ್ಮ ಪರಿವಾರದ ಸುಂದರತೆಯನ್ನು ನೋಡುವಿರಿ. ಅವರಿಂದ ಸಿಕ್ಕ ಸಹಕಾರ ನಿಮ್ಮ ಮನಸ್ಸನ್ನು ಮುಟ್ಟುತ್ತದೆ. ಈ ಸಮಯ ನೀವು ಅವರ ಬಗ್ಗೆ ಏನು ಎಂದುಕೊಂಡಿದ್ದೀರೆಂದು ಅವರಿಗೆ ಹೇಳಬೇಕು. ನಿಮ್ಮ ಬಗ್ಗೆ ಅವರಿಗೆ ಪ್ರೀತಿಯನ್ನು ಮೂಡಿಸಲು ನೀವು ಅವರಿಗೆ ಏನನ್ನಾದರೂ ಮಾಡಬೇಕು. ಕರ್ಕರಾಶಿ ರೋಮಾನ್ಸ್. ನೀವು ವಿವಾಹಿತರಾಗಿದ್ದರೆ ನೀವು ಮತ್ತು ನಿಮ್ಮ ಜೊತೆಗಾರ ಇಂದು ಒಂದೇ ತರದ ಮೂಡ್ನಲ್ಲಿ ಇರುವಿರಿ. ಏನು ಮೇಲೆ ಕೆಳಗಾಗುವುದಿಲ್ಲ. ಆದರೆ ಪ್ರೀತಿ ಮತ್ತು ಆಸೆಯ ಪ್ರವಾಹವನ್ನು ನೀವಿಬ್ಬರೂ ಅನುಭವಿಸುವಿರಿ. ಖುಷಿಪಡಿ. ಕರ್ಕರಾಶಿ ಕರಿಯರ್. ನೀವು ಯಾವುದಾದರೂ ಕಚೇರಿಯಲ್ಲಿ ಪ್ರಬಂಧಕರಾಗಿದ್ದರೆ ನಿಮಗೆ ಸ್ವಲ್ಪ ಸಮಸ್ಯೆಗಳು ಬರುತ್ತವೆ. ನಿಮ್ಮಲ್ಲಿ ಈ ರೀತಿಯ ಕೆಲಸದವರು ಸಹ ಇರಬಹುದು. ಅವರು ಅಧಿಕಾರಿಗಳಿಗೆ ಮರ್ಯಾದೆ ಕೊಡದೇ ಇರುವವರ ಹಾಗೆ. ಈ ರೀತಿಯಲ್ಲಿ ನೀವು ನಿಮ್ಮ ಕೆಲಸದಲ್ಲಿ ಸರಿಯಾದ ನಿರ್ಣಯವನ್ನು ತೆಗೆದುಕೊಳ್ಳಿ.
ಕರ್ಕರಾಶಿ ಫೈನಾನ್ಸ್. ನೀವು ಕೆಲವು ದಿನಗಳ ಹಿಂದೆ ಯಾವುದಾದರೂ ಪ್ರಾಪರ್ಟಿ ಅಥವಾ ಹೊಸ ಬಿಸ್ನೆಸ್ಗೆ ಬಂಡವಾಳ ಹೂಡಬೇಕು ಎಂದಿದ್ದರೆ ಇಂದಿನ ದಿನ ನೀವು ಮುಂದುವರಿಯುವಿರಿ. ನಿಮ್ಮ ಎದುರಿಗೆ ಯಾವುದಾದರೂ ಅಂತಾರಾಷ್ಟ್ರೀಯ ಬಿಸ್ನೆಸ್ನಲ್ಲೂ ಬಂಡವಾಳ ಹೂಡುವ ಅವಕಾಶ ಸಿಗಬಹುದು. ಅದರಲ್ಲಿ ಮುಂದೆ ಹೋಗಿ ಲಾಭ ಕಾಣುವುದು. ಯಾವುದಾದರೂ ದೊಡ್ಡ ಪ್ರಾಪರ್ಟಿ ಡೀಲ್ಗೆ ಇಂದು ಸಮಯ ಬರುವುದು. ಕರ್ಕರಾಶಿ ಹೆಲ್ತ್. ಯಾರು ಹೊಟ್ಟೆ ನೋವಿನಿಂದ ನರಳುತ್ತಿರುವರೋ ಅಂಥವರಿಗೆ ಇಂದು ಉಪಚಾರ ದೊರೆಯುವುದು. ಆದರೆ ಆರಂಭದಲ್ಲಿ ಹೊಟ್ಟೆಯ ಕಡೆ ಹೆಚ್ಚು ಗಮನ ಕೊಡುವ ಅವಶ್ಯಕತೆ ಇದೆ. ಸಲಹೆ ಅನುಸಾರ ಊಟ ಮಾಡಿ ಮತ್ತು ವ್ಯಾಯಾಮ ಮಾಡಿ. ಇದರಿಂದ ನೀವು ಬೇಗ ಹುಷಾರಾಗುವಿರಿ. ಸಿಂಹರಾಶಿ ಓವರ್ವ್ಯೂ. ಇಂದು ನಿಮ್ಮ ಪ್ರಿಯಜನರು ನಿಮ್ಮ ಸಹಾಯಕ್ಕೆ ಬರುತ್ತಾರೆ. ಅವರ ಪ್ರಯತ್ನ ಹಾಗೂ ಪ್ರೀತಿಯಿಂದ ಅವರು ನಿಮ್ಮ ದಿನವನ್ನು ಸುಂದರವಾಗಿ ಮಾಡುತ್ತಾರೆ. ನಿಮಗೆ ಅವರ ಪ್ರೀತಿಯಿಂದ ಹೆಚ್ಚು ಸಂತೋಷವಾಗುವುದು ಹಾಗೂ ನೀವು ಅವರಿಗೆ ಆಭಾರಿಯಾಗಿರುವಿರಿ. ಗಮನದಲ್ಲಿ ಇರಿಸಿಕೊಳ್ಳಿ, ನೀವು ಅವರಿಗೆ ಧನ್ಯವಾದವನ್ನು ಹೇಳಬೇಕು. ಸಿಂಹರಾಶಿ ರೋಮಾನ್ಸ್. ಇಂದು ನಿಮಗೆ ಅನ್ನಿಸಬಹುದು, ನಿಮಗೆ ಪ್ರೀತಿ ಸಿಗುವ ಸಮಯದಲ್ಲಿ ನಕ್ಷತ್ರಗಳು ನಿಮ್ಮ ಕಾಲನ್ನು ಎಳೆಯುತ್ತಾ ಇರಬಹುದು ಎಂದು. ನೀವು ಎಂದು ನಿಮ್ಮ ಸರಿಯಾದ ಪಾರ್ಟ್ನರ್ ಜೊತೆ ಭೇಟಿಯಾಗುತ್ತೀರಾ, ಆದರೆ ಡೇಟಿಂಗ್ನ ಮಾತು ನಡೆಯುವುದಿಲ್ಲ. ಚಿಂತೆ ಮಾಡಬೇಡಿ, ಮುಂದೆ ಸಫಲತೆ ಸಿಗುತ್ತದೆ. ಸಿಂಹರಾಶಿ ಕರಿಯರ್. ಸ್ವಲ್ಪ ಸಮಯದಿಂದ ನಿಮಗೆ ಅನಿಸುತ್ತದೆ ನಿಮ್ಮ ಪ್ರಕಲ್ಪಗಳನ್ನು ಸರಿಯಾದ ಸಮಯಕ್ಕೆ ಪೂರ್ತಿ ಮಾಡುವುದು ಕಠಿಣವಾಗುತ್ತದೆ ಎಂದು. ಇದು ಏಕೆಂದರೆ ನಿಮ್ಮ ಅಕ್ಕಪಕ್ಕ ತುಂಬ ವಿವಾದಗಳನ್ನು ಮಾಡುವಂತಹ ಜನಗಳು ಇದ್ದರೆ ನಿಮಗೆ ಅವರನ್ನು ದೂರ ಕಳಿಸಲು ಏನಾದರೂ ಮಾಡಬೇಕಾಗುತ್ತದೆ. ಇದೇ ಸರಿಯಾಗಿದೆ, ಇಲ್ಲದಿದ್ದರೆ ಅವರನ್ನು ಬೈಯಬೇಕಾಗುತ್ತದೆ. ಸಿಂಹರಾಶಿ ಫೈನಾನ್ಸ್. ನಿಮ್ಮ ನಿರ್ಧಾರವನ್ನು ಇನ್ನಷ್ಟು ಪ್ರಭಾವಶಾಲಿ ಮಾಡಲು ನೀವು ನಿಮ್ಮ ಲಕ್ಕಿ ನಂಬರನ್ನು ಬಳಸಿಕೊಳ್ಳಿ. ಏನಾದರೂ ದೊಡ್ಡದನ್ನು ಖರೀದಿಸುತ್ತಿದ್ದರೆ ಅದರ ಕರೆಸ್ಪಾಂಡೆನ್ಸ್ ರೂಪ ನಿಮ್ಮ ಲಕ್ಕಿ ನಂಬರ್ ಜೊತೆ ಮ್ಯಾಚ್ ಮಾಡಿ. ಇದರಿಂದ ನೀವು ಲಾಭದಲ್ಲಿ ಇರುವಿರಿ ಮತ್ತು ಯಾವುದಾದರೂ ಕಡೆಯಿಂದ ಹಣ ಬರುವುದನ್ನು ನೋಡುವಿರಿ. ಸಿಂಹರಾಶಿ ಹೆಲ್ತ್. ಇಂದು ನಿಮ್ಮ ಜೊತೆ ಯಾವುದಾದರೂ ದುರ್ಘಟನೆ ನಡೆಯುವ ಸಂಭವವಿದೆ. ಆದ್ದರಿಂದ ನಿಮ್ಮ ಮೇಲೆ ಶಾರೀರಿಕ ಕ್ರಮ ಹಾಗೂ ಒತ್ತಡವನ್ನು ಕಡಿಮೆ ಇಟ್ಟುಕೊಳ್ಳಿ. ಇಂದು ನಿಮಗೆ ಮಂಡಿಗಳಿಗೆ ಸಂಬಂಧಿಸಿದ ಯಾವುದಾದರೂ ತೊಂದರೆಗಳು ಬರಬಹುದು. ಆದ್ದರಿಂದ ವ್ಯಾಯಾಮ ಮಾಡಿರಿ. ನೀವೇನಾದರೂ ಬೈಕ್ ಓಡಿಸುವುದಾದರೆ ಗಮನದಲ್ಲಿ ಇಟ್ಟುಕೊಳ್ಳಿ. ಹೆಲ್ಮೆಟ್ ಅನ್ನು ಉಪಯೋಗಿಸಿ, ಏಕೆಂದರೆ ನೀವು ಯಾವುದೇ ತರಹದ ದುರ್ಘಟನೆಯಿಂದ ಉಳಿದುಕೊಳ್ಳಬಹುದು. ಕನ್ಯಾ ರಾಶಿ ಓವರ್ವ್ಯೂ. ಯಾರಾದರೂ ಪ್ರಿಯಜನರ ಜೊತೆ ನಿಮ್ಮ ಸಂಬಂಧಗಳಲ್ಲಿ ಹುಳಿ ಉಂಟಾಗಬಹುದು. ನೀವು ಬೇಗನೆ ಮಾತುಗಳನ್ನು ಪರಿಹರಿಸಲು ಬಯಸುವಿರಿ, ಆದರೆ ನಿಮ್ಮ ಸಂತುಷ್ಟಿಯ ಅನುಸಾರ ಆ ತರಹ ಆಗಲು ಆಗುತ್ತಿಲ್ಲ. ಬಹುಶಃ ಅದಕ್ಕೆ ಇನ್ನಷ್ಟು ಸಮಯ ಬೇಕಾಗಬಹುದು. ಅದಕ್ಕೆ ಇನ್ನಷ್ಟು ಸಮಯ ಕೊಡಿ ಹಾಗೂ ಮಾತುಕತೆಯನ್ನು ಜಾರಿಯಲ್ಲಿ ಇಟ್ಟುಕೊಳ್ಳಿ. ಪೂರ್ತಿ ಬುದ್ಧಿವಂತಿಕೆಯಿಂದ ಮಾತ್ರ ಈ ಸಮಸ್ಯೆಯ ಪರಿಹಾರ ಹೊರಬೀಳಬಹುದು. ಕನ್ಯಾ ರಾಶಿ ರೋಮಾನ್ಸ್. ಇವತ್ತು ನೀವು ಹೊಸ ಗೆಳೆಯರ ಜೊತೆ ಸಂಧಿಸುತ್ತೀರಾ. ಅವರು ನಿಮ್ಮ ರೋಮಾನ್ಸ್ ಪಾರ್ಟ್ನರ್ ಕೂಡ ಆಗಿರಬಹುದು.
ಇವರ ಜೊತೆ ನಿಮ್ಮ ಸಂಬಂಧದ ಸಂಭಾವನೆಗಳ ಮೇಲೆ ವಿಚಾರ ಮಾಡಿ. ನಿಮ್ಮ ಇಷ್ಟ ಮತ್ತು ಸ್ವಪ್ನಗಳನ್ನು ಇವರ ಜೊತೆ ಹಂಚಿಕೊಳ್ಳಿ ಮತ್ತು ನೋಡಿ ನಿಮ್ಮ ಭವಿಷ್ಯ ಎಲ್ಲಿಯವರೆಗೆ ಹೋಗುತ್ತದೆ ಎಂದು. ಕನ್ಯಾ ರಾಶಿ ಕರಿಯರ್. ನೀವು ನಿಮ್ಮ ಮಾತನ್ನು ಕೇಳುವಂತೆ ಯಾರಿಗಾದರೂ ಹೇಳುತ್ತಿದ್ದರೆ ಇಂದು ಇದರ ವಿಚಿತ್ರ ಸ್ವರೂಪ ನಿಮ್ಮ ಮುಂದೆ ಬರುತ್ತದೆ. ನಿಮಗೆ ನಿಮ್ಮ ಕಡೆಯಿಂದ ಸರಿಯಾದ ಹೆಜ್ಜೆಯನ್ನು ಇಡಬೇಕಾಗುತ್ತದೆ. ಇದರ ಮಧ್ಯದಲ್ಲಿ ಏನಾದರೂ ಬರಲಿ, ಅಂತ್ಯದಲ್ಲಿ ನಿಮ್ಮದೇ ವಿಜಯವಾಗುತ್ತದೆ. ಕನ್ಯಾ ರಾಶಿ ಫೈನಾನ್ಸ್. ಬಿಸಿನೆಸ್ ಪ್ರೊಫೆಷನಲ್ಸ್ ಸುಲಭವಾಗಿ ತಮ್ಮ ಗುರಿಯನ್ನು ಮುಟ್ಟುವರು. ಇಲ್ಲಿ ನಾವು ಬಿಸಿನೆಸ್ ಸಾಮರ್ಥ್ಯವನ್ನು ಹೆಚ್ಚಿಸಲು ಯಾವುದಾದರೂ ಕೋರ್ಸ್ ಮಾಡಿಕೊಳ್ಳುವ ಅವಕಾಶವಿದೆ. ಇದಕ್ಕಾಗಿ ಇಂದು ಮಾಡುವ ಖರ್ಚು ನಾಳೆ ಲಾಭವನ್ನು ನೀಡುವುದು. ನಿಮ್ಮ ಕರಿಯರ್ಗೆ ಹೊಸ ಆಯಾಮವನ್ನು ನೀಡಲು ಸ್ವಲ್ಪ ಹಣವನ್ನು ಖರ್ಚು ಮಾಡಬೇಕಾಗಬಹುದು. ಆದರೆ ಭವಿಷ್ಯದಲ್ಲಿ ನಿಮಗೆ ಇದರ ಲಾಭ ಸಿಕ್ಕಾಗ ನಿಮಗೆ ಅನ್ನಿಸುವುದು ನೀವು ಎಂಥ ಬುದ್ಧಿವಂತಿಕೆಯ ಕೆಲಸ ಮಾಡಿರುವಿರಿ ಎಂದು. ಕನ್ಯಾ ರಾಶಿ ಹೆಲ್ತ್. ಇಂದು ನಿಮಗೆ ತ್ವಚೆಗೆ ಸಂಬಂಧಿಸಿದಂತೆ ಯಾವುದಾದರೂ ತೊಂದರೆಯಾಗಬಹುದು. ಸೂರ್ಯನ ಕಿರಣಗಳಿಂದ ತಪ್ಪಿಸಿಕೊಂಡು ಇರಿ ಮತ್ತು ಹೆಚ್ಚು ನೀರು ಕುಡಿಯಿರಿ. ಇದರಿಂದ ನಿಮ್ಮ ತ್ವಚೆ ಆರೋಗ್ಯವಾಗಿರುವುದರ ಜೊತೆಗೆ ಹೊಳೆಯುವುದು. ತುಲಾರಾಶಿ ಓವರ್ವ್ಯೂ. ಇಂದು ನೀವು ಅನಿರೀಕ್ಷಿತವಾಗಿ ನಿಮ್ಮ ಹಳೆಯ ಸ್ನೇಹಿತನನ್ನು ಭೇಟಿ ಮಾಡಬಲ್ಲಿರಿ. ಅದರಿಂದ ನಿಮಗೆ ತುಂಬಾ ಸಂತೋಷವಾಗುತ್ತದೆ. ಇಂದು ನೀವು ನಿಮ್ಮ ಹಳೆಯ ಮಿತ್ರರ ಜೊತೆ ನಿಮ್ಮ ಹಳೆಯ ನೆನಪುಗಳನ್ನು ತಾಜಾಗೊಳಿಸಬಹುದು. ಈ ಶುಭ ಅವಸರದ ಪೂರ್ಣ ಲಾಭವನ್ನು ಪಡೆಯಿರಿ. ಈ ಸ್ನೇಹಿತರ ಜೊತೆ ನಿಮ್ಮ ಸಂಬಂಧವನ್ನು ಹೀಗೆ ಇಟ್ಟುಕೊಳ್ಳಿ ಹಾಗೂ ಮುಂದುವರಿಸಿ. ತುಲಾರಾಶಿ ರೋಮಾನ್ಸ್. ಇವತ್ತು ನೀವು ಮುಂದೆ ಆಗುವ ಮದುವೆಯ ತಯಾರಿಯ ಬಗ್ಗೆ ಮಗ್ನರಾಗಿರುವಿರಿ. ಆದರೆ ನೀವು ಒಬ್ಬರೇ ಇದ್ದರೆ ಇವತ್ತು ನೀವು ನಿಮ್ಮ ಯಾರಾದರೂ ಬೇರೆಯವರ ಮದುವೆಯ ತಯಾರಿಯಲ್ಲಿ ವಿಶೇಷವಾಗಿ ಮುಳುಗಿ ಹೋಗುವಿರಿ. ಮಗ್ನವಾಗಿರುವ ಸಮಯವಾಗಿದ್ದರೂ ಇದು ನಿಮ್ಮ ಪರಿವಾರ ಅಥವಾ ಗೆಳೆಯರಿಗೆ ಜ್ಞಾಪಕವಾಗಿರುವ ಸಮಯವಾಗಿರುತ್ತದೆ. ಇವತ್ತಿನ ದಿನ ನಿಮಗೆ ತುಂಬಾ ಮುಖ್ಯವಾದ ದಿನವಾಗಿದೆ. ತುಲಾರಾಶಿ ಕರಿಯರ್. ನೀವು ಕೆಲವು ಬಾರಿ ಕಾರ್ಯಸ್ಥಳದಿಂದ ಕೆಲವೊಂದು ವಿಚಾರಗಳನ್ನು ತೆಗೆದುಕೊಂಡು ಲಾಭ ಪಡೆದುಕೊಳ್ಳುವಂತಾಗಿದೆ. ಇಂದಿನ ದಿನ ನೀವು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಬೇಕಾಗಿದೆ. ಇಲ್ಲವಾದಲ್ಲಿ ಅಧಿಕಾರಗಳ ದೃಷ್ಟಿ ಬೀಳಬಹುದು. ನಿಮ್ಮ ಕೆಲಸವನ್ನು ಸರಿಯಾದ ಪ್ರಮಾಣದಲ್ಲಿ ಮಾಡಬೇಕು. ಇಲ್ಲವಾದಲ್ಲಿ ಯಾರಿಗಾದರೂ ಏನಾದರೂ ಹೇಳುವ ಅವಕಾಶ ಸಿಗಬಲ್ಲದು. ತುಲಾರಾಶಿ ಫೈನಾನ್ಸ್. ತುಂಬ ಮುಂಚೆ ನೀವು ಹೂಡಿದ ಬಂಡವಾಳದಿಂದ ಇಂದು ದೊಡ್ಡ ಮೊತ್ತದಲ್ಲಿ ಲಾಭ ದೊರೆಯಲಿದೆ. ಇಂದು ಎಲ್ಲ ಕಡೆಗಳಿಂದಲೂ ಸಂತೋಷದ ದಿನವಾಗಿದೆ. ತುಲಾರಾಶಿ ಹೆಲ್ತ್. ಇಂದು ನಿಮಗೆ ಚೆನ್ನಾಗಿ ಅನ್ಸುತ್ತೆ, ಆದರೆ ತೂಕದ ಬಗ್ಗೆ ನೀವು ಚಿಂತಿಸುವಿರಿ. ನೀವು ಡಯಟ್ನ ಕಡೆ ಗಮನವಹಿಸಿ, ಏಕೆಂದರೆ ಒಂದು ಒಳ್ಳೆಯ ಡಯಟೇ ನಿಮಗೆ ತೂಕವನ್ನು ಇಳಿಸಲು ಸಹಾಯ ಮಾಡುತ್ತದೆ. ಜೊತೆಯಲ್ಲಿ ವ್ಯಾಯಾಮ ಮಾಡಿ, ವಾಕ್ ಮಾಡಿ ಮತ್ತು ಪ್ರಕೃತಿಯನ್ನು ಆನಂದಿಸಿ. ವೃಶ್ಚಿಕ ರಾಶಿ ಓವರ್ವ್ಯೂ. ಇಂದು ನೀವು ನಿಮ್ಮನ್ನು ಸಮಾಜ ಸೇವೆಯ ಕಡೆ ಆಕರ್ಷಿತರಾಗಿರುವುದನ್ನು ಕಾಣುವಿರಿ. ಇಂದಿನ ದಿನ ನೀವು ಸಹಾಯ ಬೇಕಿರುವ ಜನರಿಗೆ ಸಹಾಯ ಮಾಡಲು ಎಲ್ಲಾ ತರಹದ ಪ್ರಯತ್ನ ಮಾಡುವಿರಿ. ಅದು ಹಣಕ್ಕೆ ಸಂಬಂಧಿಸಿದ್ದು ಆಗಿರಬಹುದು ಅಥವಾ ಸಮಯಕ್ಕೆ ಸಂಬಂಧಿಸಿದ್ದು ಇರಬಹುದು. ದಿನದ ಅಂತ್ಯದಲ್ಲಿ ನೀವು ಯೋಚಿಸಲು ಸಾಧ್ಯವಿಲ್ಲ ನಿಮಗೆ ಎಂಥ ಖುಷಿ ಸಿಗುತ್ತದೆ ಎಂದು. ವೃಶ್ಚಿಕ ರಾಶಿ ರೋಮಾನ್ಸ್. ರೋಮಾನ್ಸ್ನ ಜಗತ್ತಿನಲ್ಲಿ ನಿಮ್ಮ ಅದೃಷ್ಟದಲ್ಲಿ ಪುನಃ ಸೇರುವ ಯೋಗವಿದೆ. ಇವತ್ತು ನೀವು ಹಳೆ ಪಾರ್ಟ್ನರ್ನನ್ನು ಸಂಧಿಸುವಿರಿ.
ಬರುವ ವ್ಯಕ್ತಿಯು ನಿಮ್ಮನ್ನು ಸಂಕಷ್ಟದಲ್ಲಿ ಸಿಲುಕಿಸುತ್ತಾರೆ. ಸಮಯದ ಲಾಭ ಪಡೆಯಿರಿ. ವೃಶ್ಚಿಕ ರಾಶಿ ಕರಿಯರ್. ಇಂದು ಆ ವ್ಯಕ್ತಿಗಳಿಗೆ ಚೆನ್ನಾಗಿ ಅನಿಸುತ್ತದೆ. ಕೆಲಸದ ಹುಡುಕಾಟದಲ್ಲಿ ನೀವು ಮುಳುಗಿ ಹೋಗಿದ್ದೀರಿ. ನಿಮಗೆ ಸ್ವಲ್ಪ ಚೆನ್ನಾಗಿರುವ ಅವಕಾಶವೂ ಸಿಗುತ್ತದೆ. ಅದರಲ್ಲಿ ಪ್ರಾರಂಭದ ಅಡೆತಡೆಗಳ ನಂತರ ಸಫಲತೆಯು ಸಿಗುತ್ತದೆ. ಇಂದಿನ ದಿನವು ನವೀನವಾದ ಕೆಲಸ ಶುರು ಮಾಡುವುದು ಅವಶ್ಯವಾಗಿದೆ. ವೃಶ್ಚಿಕ ರಾಶಿ ಫೈನಾನ್ಸ್. ಇಂದು ನೀವು ಹಣದ ವಿಷಯವಾಗಿ ಯಾವುದಾದರೂ ತಪ್ಪು ನಿರ್ಧಾರ ತೆಗೆದುಕೊಳ್ಳಲು ಸಾಧ್ಯತೆ ಇದೆ. ಕೆಲಸದ ವಿಷಯವಾಗಿ ಅಥವಾ ಆರ್ಥಿಕ ನಿರ್ಧಾರ ತೆಗೆದುಕೊಳ್ಳುವಾಗ ನೀವು ನಿಮ್ಮ ಭಾವನೆಗಳನ್ನು ಪೂರ್ತಿಯಾಗಿ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಿ. ಎಲ್ಲರೂ ಎಲ್ಲ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲೇಬೇಕು ಎಂದು ಇಲ್ಲ. ಆದ್ದರಿಂದ ನಿಮ್ಮ ಯಾವುದಾದರೂ ನಿರ್ಣಯ ನಿಮಗೆ ನಷ್ಟ ಉಂಟು ಮಾಡಬಹುದು. ವೃಶ್ಚಿಕ ರಾಶಿ ಹೆಲ್ತ್. ಇಂದು ನೀವು ಡಾಕ್ಟರ್ನ ಸಲಹೆಯನ್ನು ಆರೋಗ್ಯದ ಬಗ್ಗೆ ಹಾಗೂ ನಿಮ್ಮ ತೂಕವನ್ನು ಇಳಿಸುವ ಬಗ್ಗೆ ತೆಗೆದುಕೊಳ್ಳುವಿರಿ. ಗಮನದಲ್ಲಿ ಇಟ್ಟುಕೊಳ್ಳಿ, ಯಾವುದೇ ರೀತಿಯಿಂದ ನೀವು ತೆಗೆದುಕೊಂಡರೂ ಅದನ್ನು ಸರಿಯಾದ ಕ್ರಮದಲ್ಲಿ ಬಳಸಿ, ಏಕೆಂದರೆ ನೀವು ಇದನ್ನು ತುಂಬ ದಿನಗಳಿಂದ ತೆಗೆದುಕೊಳ್ಳುತ್ತಿರುವಿರಿ. ನೆನಪಿನಲ್ಲಿ ಇಡಿ, ಆರೋಗ್ಯವೇ ಭಾಗ್ಯ. ಆದ್ದರಿಂದ ನೀವು ಏನೇ ಖರ್ಚು ಮಾಡಿದರೂ ಏನೆಂದುಕೊಂಡು ಖರ್ಚು ಮಾಡಬೇಕೆಂದರೆ ಅದರಿಂದ ಇದು ಮುಂದೆ ನಿಮ್ಮ ಭವಿಷ್ಯದಲ್ಲಿ ಕೆಲಸಕ್ಕೆ ಬರುವುದು ಎಂದು. ಯೋಗವನ್ನು ಮಾಡಿ, ಇದರಿಂದ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆಯಾಗುತ್ತದೆ. ಧನುರಾಶಿ ಓವರ್ವ್ಯೂ. ಈಗ ನಿಮ್ಮ ವಿಚಾರಗಳಲ್ಲಿ ಸ್ಪಷ್ಟತೆ ಬರುತ್ತದೆ ಹಾಗೂ ಕೆಲವು ಗಂಭೀರ ವಿಚಾರಗಳಲ್ಲಿ ನೀವು ಸ್ಪಷ್ಟತೆಯಿಂದ ಯೋಚಿಸಬಲ್ಲಿರಿ. ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಈಗ ನಿಮಗೆ ಕಾಣಿಸುವುದು. ಈ ಸ್ಪಷ್ಟತೆಯಿಂದ ನಿಮಗೆ ಸಫಲತೆಯು ಸಿಗಬಹುದು. ಧನುರಾಶಿ ರೋಮಾನ್ಸ್. ರೋಮ್ಯಾನ್ಸ್ನಿಂದ ತುಂಬಿದ ಇಂದಿನ ದಿನ ವಿಶೇಷವಾಗಿದೆ. ಈ ದಿನಗಳಲ್ಲಿ ನೀವಿಬ್ಬರೂ ರೊಮ್ಯಾಂಟಿಕ್ ಮೂಡ್ನಲ್ಲಿ ಇದ್ದೀರಿ. ಇಂದಿನ ದಿನ ನಿಮ್ಮ ಸಂಗಾತಿಗೆ ಊಟವನ್ನು ಕೊಡಿಸಿ. ಧನುರಾಶಿ ಕರಿಯರ್. ನೀವೇನಾದರೂ ಈ ದಿನಗಳಲ್ಲಿ ಕೆಲಸದಲ್ಲಿ ಇಲ್ಲದೇ ಇದ್ದರೆ ಆಗ ಇಂದಿನ ದಿನ ಶುಭ ಸಮಾಚಾರ ಬರುತ್ತದೆ. ನಿಮ್ಮ ವಿಶ್ವಾಸವನ್ನು ಇಟ್ಟುಕೊಳ್ಳಿ ಮತ್ತು ಅವಕಾಶಗಳ ಬಗೆಗೆ ಯೋಚಿಸುತ್ತಾ ಇರಿ. ಇಂದು ನಿಮಗೆ ಒಳ್ಳೆಯ ಸ್ಥಾನವೂ ಸಿಗುತ್ತದೆ, ಅದು ನೀವು ಯೋಚಿಸದೇ ಇದ್ದಂತಹ ಕಡೆಯಿಂದ. ಈ ಅವಸರದ ಪೂರ್ತಿ ಲಾಭವನ್ನು ಪಡೆಯಿರಿ. ಧನುರಾಶಿ ಫೈನಾನ್ಸ್. ಇಂದಿನ ದಿನ ನಿಮಗೆ ಭಾಗ್ಯಶಾಲಿಯಾಗಬಹುದು, ಏಕೆಂದರೆ ನಿಮಗೆ ಯಾವುದಾದರೂ ಅಚಲ ಸಂಪತ್ತು ದೊರೆಯಬಹುದು. ನೀವು ನಿಶ್ಚಿತಗೊಳಿಸಿಕೊಳ್ಳಿ, ನೀವು ಹಣವನ್ನು ಸರಿಯಾಗಿ ಉಪಯೋಗಿಸುವಿರಿ ಎಂದು. ಏಕೆಂದರೆ ಇಂದಿನ ದಿನಗಳಲ್ಲಿ ನಿಮ್ಮ ಆದಾಯ ದೊಡ್ಡ ಹಣದ ಮೊತ್ತದ ರೂಪದಲ್ಲಿ ನಿಮ್ಮ ಹತ್ತಿರ ಸುರಕ್ಷಿತವಾಗಿದೆ. ನೀವು ನಿಶ್ಚಿತಗೊಳಿಸಿಕೊಳ್ಳಿ, ನೀವು ಧನವರ್ಷವನ್ನು ಗ್ರಹಣ ಮಾಡಲು ತಯಾರಾಗಿರುವಿರಿ ಎಂದು. ಧನುರಾಶಿ ಹೆಲ್ತ್. ಇಂದು ನಿಮ್ಮ ಆರೋಗ್ಯ ಸ್ವಲ್ಪ ನಾಜೂಕಾಗಿರುವುದು. ನೀವು ಶೀತದ ಸಮಸ್ಯೆಯನ್ನ ತೊಂದರೆಯಲ್ಲಿ ಇರುವಿರಿ. ಬೇಗ ನೆಮ್ಮದಿಯ ಉಸಿರನ್ನು ತೆಗೆದುಕೊಳ್ಳುವಿರಿ ಹಾಗೂ ಮತ್ತೆ ಮೊದಲಿನಂತೆ ಆಗುವಿರಿ. ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ಇರಿಸಲು ವ್ಯಾಯಾಮ ಮಾಡಿ ಮತ್ತು ಸಮತೋಲನ ಆಹಾರವನ್ನು ಸೇವಿಸಿ. ಬೇಗ ನೀವು ಮೊದಲಿನಂತೆ ಆಗುವಿರಿ.
ಮಕರ ರಾಶಿ ಓವರ್ವ್ಯೂ. ಇಂದು ನೀವು ನಿಮ್ಮ ಜೀವನದಲ್ಲಿ ಎಂಥ ವ್ಯಕ್ತಿ ಬರಬೇಕೆಂದು ಆಶಿಸಬಹುದು ಎಂದರೆ, ಒಳ್ಳೆಯದಕ್ಕೋಸ್ಕರ ಅವರು ನಿಮ್ಮ ಜೀವನದಲ್ಲಿ ಏನೇನನ್ನು ಬದಲಾಯಿಸಿಬಿಡುತ್ತಾರೆ. ನೀವು ಇದ್ದಕ್ಕಿದ್ದ ಹಾಗೆ ಎಂಥ ವ್ಯಕ್ತಿಯನ್ನು ಭೇಟಿಯಾಗುತ್ತೀರಿ ಎಂದರೆ ಅವರು ನಿಮಗೆ ನಿಮ್ಮ ನಿಜ ಜೀವನದ ಬಗ್ಗೆ ಸಲಹೆಯನ್ನು ಕೊಡುತ್ತಾರೆ. ನಿಮ್ಮ ದೊಡ್ಡವರಿಂದ ಸಲಹೆಯನ್ನು ಪಡೆದುಕೊಳ್ಳಲು ತಯಾರಾಗಿರಿ, ಏಕೆಂದರೆ ಅವರ ಅನುಭವದಿಂದ ನಿಮಗೆ ಹೆಚ್ಚು ಲಾಭ ಸಿಗುತ್ತದೆ. ಮಕರ ರಾಶಿ ರೋಮಾನ್ಸ್. ಇಂದು ನೀವು ಈ ರೀತಿ ಯೋಚಿಸುತ್ತೀರಾ, ನನ್ನ ಪಾರ್ಟ್ನರ್ ಹೇಗಿರುತ್ತಾರೆ ಎಂದು. ನಿಮ್ಮ ತಲೆಯು ಈ ವಿಷಯವಾಗಿ ಸುತ್ತುತ್ತಾ ಇರುತ್ತದೆ, ಅವರು ಎಲ್ಲಿ ಸಿಗುತ್ತಾರೆ ಎಂದು. ಈ ವಿಚಾರ ಒಳ್ಳೆಯದು. ಇಷ್ಟೊಂದು ಆದರ್ಶವಾಗಿರುವ ಬದಲು ಅವರನ್ನು ಚೆನ್ನಾಗಿ ಹುಡುಕಿಕೊಳ್ಳಿ. ಮಕರ ರಾಶಿ ಕರಿಯರ್. ನೀವು ನಿಮ್ಮ ಗುರಿಯನ್ನು ಮುಟ್ಟಲು ಯೋಜನೆಯನ್ನು ರೂಪಿಸುವ ಅವಶ್ಯಕತೆ ಇದೆ. ನಿಮ್ಮ ಕೆಲಸದಲ್ಲಿ ನಿಮ್ಮನ್ನು ನೀವು ಸಮರ್ಪಿಸಿಕೊಳ್ಳಿ. ನಿಮ್ಮ ಸಕಾರಾತ್ಮಕ ಯೋಜನೆ ಹಾಗೂ ಕೆಲಸಕ್ಕೆ ಪ್ರತಿಯಾಗಿರುವ ಸಮರ್ಪಣೆಯು ಇಂದಿನ ನಿಮ್ಮ ಸಫಲತೆಯ ಮೂಲ ಮಂತ್ರವಾಗಿದೆ. ಇದನ್ನು ಹೊಸ ದೃಷ್ಟಿಕೋನದಿಂದ ಮಾಡಿದ ಕಠಿಣ ಪರಿಶ್ರಮ ನಿಮಗೆ ನಿಮ್ಮ ಅಧಿಕಾರಿಗಳ ದೃಷ್ಟಿಯಲ್ಲಿ ಮೇಲ್ಮಟ್ಟದಲ್ಲಿರಿಸುವುದು. ಮಕರ ರಾಶಿ ಫೈನಾನ್ಸ್. ಯಾರು ಬಿಸಿನೆಸ್ನಲ್ಲಿ ಇರುವವರು ಇಂದು ಅವರಿಗೆ ಯಾವುದಾದರೂ ದೊಡ್ಡ ಆರ್ಥಿಕ ಲಾಭವಾಗುತ್ತದೆ. ಜೊತೆಯಲ್ಲಿ ನಿಮ್ಮ ಎಲ್ಲ ಕೆಲಸವೂ ಆಗುತ್ತಿದೆ. ನಿಮಗೆ ಮತ್ತು ನಿಮ್ಮ ಕಂಪನಿಗೆ ಒಳ್ಳೆಯದಾಗಲಿದೆ. ಈ ಬದಲಾವಣೆಯನ್ನು ಸಕಾರಾತ್ಮಕವಾಗಿ ಉಪಯೋಗಿಸಿ. ಇದಕ್ಕೆ ನಿಮ್ಮ ಸುಖ ಹಾಗೂ ಸಂಪರ್ಕವನ್ನು ಉಪಯೋಗಿಸಿಕೊಳ್ಳಬಹುದು. ಮಕರ ರಾಶಿ ಹೆಲ್ತ್. ಇಂದು ಶೀತದಂತಹ ಸಣ್ಣ ಕಾಯಿಲೆಗಳು ಬರಬಹುದು. ನಿಮ್ಮ ಗಂಟಲಿನಲ್ಲೂ ತೊಂದರೆಯಾಗಬಹುದು. ನೀವು ನಿಮ್ಮನ್ನು ಹುಷಾರಾಗಿ ಇಟ್ಟುಕೊಳ್ಳಿ ಮತ್ತು ಥಂಡಿಯಾಗುವಂತಹ ಪದಾರ್ಥವನ್ನು ತೆಗೆದುಕೊಳ್ಳಬೇಡಿ. ಇಂದಿನ ಕಾಯಿಲೆ ಸಣ್ಣದೇ ಇದ್ದರೂ ಇರಬಹುದು, ಆದರೂ ಕಾಳಜಿ ವಹಿಸಿ. ನೀವು ತೂಕದ ಬಗ್ಗೆ ತಲೆ ಕೆಡಿಸಿಕೊಂಡಿದ್ದರೆ ಆಗ ನೀವು ಕೆಲವು ವ್ಯಾಯಾಮ ಮಾಡಿ ಮತ್ತು ಊಟ ಉಪಚಾರವನ್ನು ಸುಧಾರಿಸಿ. ಒಂದು ಸರಿಯಾದ ಮಾರ್ಗದಲ್ಲಿ ಈ ತೊಂದರೆಗಳನ್ನು ನೀವು ದೂರ ಮಾಡಬಹುದು ಎಂದು ನೀವು ತಿಳಿದುಕೊಳ್ಳಿ. ಇದು ನಿಮ್ಮ ಜೀವನವನ್ನು ಸುಧಾರಿಸುವುದು ಮತ್ತು ನೀವು ಆರೋಗ್ಯವಾಗಿ ಇರುವಿರಿ. ಕುಂಭರಾಶಿ ಓವರ್ವ್ಯೂ. ಇಂದು ನಿಮ್ಮ ಗಮನ ಬರೀ ಮಜಾ ಮಾಡುವುದರ ಬಗ್ಗೆಯೇ ಇರುತ್ತದೆ. ಇಂದು ನೀವು ಎಲ್ಲವನ್ನೂ ಮರೆತು ಚೆನ್ನಾಗಿ ಕುಣಿಯಿರಿ ಹಾಗೂ ಪಾರ್ಟಿ ಮಾಡಿ. ಅದಕ್ಕೆ ಎಲ್ಲರನ್ನೂ ಕರೆಯಿರಿ. ಇಂದು ನೀವು ಏನನ್ನೇ ಮಾಡಿ ಪೂರ್ಣ ಮನಸ್ಸಿನಿಂದ ಮಾಡಿ. ನೀವು ಹಾಗೂ ನಿಮ್ಮ ಸ್ನೇಹಿತರು ಈ ದಿನವನ್ನು ಯಾವಾಗಲೂ ನೆನಪಿನಲ್ಲಿ ಇಟ್ಟುಕೊಳ್ಳುವಿರಿ. ಕುಂಭರಾಶಿ ರೋಮಾನ್ಸ್. ಇಂದಿನ ದಿನ ನಿಮಗೆ ಸಂಬಂಧವನ್ನು ಗಟ್ಟಿಗೊಳಿಸಲು ಬೇಕಾದ ದಿನವಾಗಿದೆ. ನಿಮಗೆ ಅನಿಸುತ್ತದೆ ಸಮಯವು ಮುಗಿಯುವ ಹಾಗೆ ಇದೆ ಎಂದು. ಇದು ಗ್ರಹ ನಕ್ಷತ್ರದಿಂದ ಬದಲಾವಣೆಯಾಗಬಹುದು. ನಿಮ್ಮ ಯೋಚನೆಯಂತೆ ಅದನ್ನು ಸರಿಯಾದ ನಿರ್ಣಯ ಮಾಡಿ. ಕುಂಭರಾಶಿ ಕರಿಯರ್. ಇಂದು ಇಂಜಿನಿಯರಿಂಗ್ ಹಾಗೂ ಸಿಎ ಪರೀಕ್ಷೆಗಾಗಿ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿಗಳಿಗೆ ಇಂದಿನ ದಿನ ಚೆನ್ನಾಗಿದೆ. ನೀವು ಇಂದಿನಿಂದ ಪರೀಕ್ಷೆ ನೀಡುವಿರಿ ಮತ್ತು ಪರಿಣಾಮವೂ ಚೆನ್ನಾಗಿರುವುದು. ನೀವು ಸರಿಯಾಗಿ ಅಭ್ಯಾಸ ಮಾಡಿಲ್ಲ ಎಂದು ಯಾರೂ ಹೇಳಲಾಗುವುದಿಲ್ಲ. ಕುಂಭರಾಶಿ ಫೈನಾನ್ಸ್. ಯಾವುದೇ ದೊಡ್ಡ ನಷ್ಟ ಕಾಣುತ್ತಿಲ್ಲ, ಬದಲಿಗೆ ಕೆಲವು ಒಳ್ಳೆಯ ಲಾಭ ದೊರೆಯಬಹುದು. ಆದ್ದರಿಂದ ಆರ್ಥಿಕ ರೂಪದಲ್ಲಿ ಇಂದಿನ ದಿನ ಚೆನ್ನಾಗಿದೆ. ಹಣದ ಬಗ್ಗೆ ಗಟ್ಟಿಯಾದ ಯೋಚನೆ ಮಾಡಿ, ಅದರಿಂದ ಭವಿಷ್ಯದಲ್ಲಿ ಬರುವಂತಹ ಸಮಸ್ಯೆಗಳನ್ನು ಎದುರಿಸಬಹುದು. ಬಂಡವಾಳ ಹೂಡುವುದರ ವಿಚಾರದಲ್ಲಿ ಬುದ್ಧಿವಂತಿಕೆಯಿಂದ ಕೆಲಸ ತೆಗೆದುಕೊಳ್ಳಿ.
ನಂತರ ನೋಡಿ ನೀವು ನಿಮ್ಮ ನಿಯತ್ತು ಮತ್ತು ಶ್ರಮದಿಂದ ಎಲ್ಲಿಂದ ಎಲ್ಲಿಗೆ ತಲುಪುವಿರಿ ಎಂದು. ನಿಮ್ಮ ಯೋಗ್ಯತೆಯನ್ನು ಹೆಚ್ಚಿಸಿಕೊಳ್ಳಿ. ಮುಂಚೆ ಕೈತಪ್ಪಿ ಹೋದಂತಹ ಎಲ್ಲ ಅವಕಾಶಗಳು ನಿಮಗೆ ಮತ್ತೆ ದೊರೆಯುವುವು. ಕುಂಭರಾಶಿ ಹೆಲ್ತ್. ಇಂದು ನೀವು ಒಳ್ಳೆಯದನ್ನು ಅನುಭವಿಸುವುದಿಲ್ಲ. ದುರ್ಭಾಗ್ಯದಿಂದ ನೀವು ನಿಮ್ಮನ್ನು ಸೋಮಾರಿ ಹಾಗೂ ಅಪ್ರೋತ್ಸಾಹಿತ ಎಂದುಕೊಳ್ಳುವಿರಿ. ನಿಮಗೆ ಗೊತ್ತಿದೆ ನೀವು ಜಿಮ್ಗೆ ಹೋಗಬೇಕು ಎಂದು, ಆದರೆ ನೀವು ಹೋಗುವುದಿಲ್ಲ. ನೆನಪಿನಲ್ಲಿ ಇಡಿ, ನೀವು ಸರಿಯಾಗಿ ತಿನ್ನಿ, ಇಲ್ಲದಿದ್ದರೆ ನಿಮ್ಮ ಆರೋಗ್ಯ ಹಾಳಾಗುತ್ತಿರುವಂತೆ ನಿಮಗೆ ಅನ್ನಿಸುವುದು. ನೀವು ನಾಳೆಯಿಂದ ಮತ್ತೆ ವ್ಯಾಯಾಮ ಮಾಡಲು ಶುರು ಮಾಡುವಿರಿ. ಮೀನರಾಶಿ ಓವರ್ವ್ಯೂ. ಇಂದು ನೀವು ನಿಮ್ಮನ್ನು ಕೆಟ್ಟ ಸಂಘದಲ್ಲಿ ಬಿದ್ದಿರುವಂತೆ ಕಾಣುವಿರಿ. ಅದರಿಂದ ನಿಮ್ಮ ವ್ಯಕ್ತಿತ್ವ ಹಾಳಾಗಬಹುದು. ಈಗ ನೀವು ಸ್ವಲ್ಪ ನಿಧಾನವಾಗಿ ಮುನ್ನಡೆಯಿರಿ, ಏಕೆಂದರೆ ಮನುಷ್ಯ ತನ್ನ ನಡವಳಿಕೆಯಿಂದ ಗುರುತಿಸಿಕೊಳ್ಳುವನು. ಕೆಟ್ಟ ಜನರ ಸಂಘದಿಂದ ನಿಮಗೆ ತುಂಬ ನಷ್ಟ ಆಗುವುದು. ಮೀನರಾಶಿ ರೋಮಾನ್ಸ್. ಇಂದು ನಿಮ್ಮಿಬ್ಬರ ಮಧ್ಯೆ ಜಗಳವಾಗುತ್ತದೆ. ನಿಮ್ಮ ಸಂಗಾತಿಯ ಮಾತನ್ನು ಧ್ಯಾನದಿಂದ ಕೇಳಿಸಿಕೊಳ್ಳಿ ಮತ್ತು ಅವರು ಏನು ಅಪೇಕ್ಷಿಸುತ್ತಿದ್ದಾರೆ ಎಂದು ನೀವು ನಿಮ್ಮ ಆಶೆಯನ್ನು ವ್ಯಕ್ತಪಡಿಸಿ. ಆಮೇಲೆ ನೋಡಿ ಒಳಗಿನ ಸಂಬಂಧ ಎಷ್ಟು ಚೆನ್ನಾಗಿರುತ್ತದೆ ಎಂದು. ಮೀನರಾಶಿ ಕರಿಯರ್. ನೀವೇನಾದರೂ ನಿಮ್ಮ ವ್ಯವಹಾರವನ್ನು ಆರಂಭಿಸುವುದಾದರೆ ನೀವು ನಿಮ್ಮ ಹಳೆಯ ಕೆಲಸಗಾರರಿಗೆ ಋಣಿಯಾಗಿರಬೇಕು. ಹೊಸ ಕೆಲಸಗಾರರ ತಪ್ಪಿನಿಂದ ನೀವು ಯಾವುದೇ ನಷ್ಟವನ್ನು ಅನುಭವಿಸಿರಬಹುದು. ಅದನ್ನು ಹಳೆಯ ಕೆಲಸಗಾರರಿಂದ ಸರಿಪಡಿಸಬಹುದು. ನೀವು ಸಮಯ ನೋಡಿ ಅವರಿಗೆ ಧನ್ಯವಾದ ಹೇಳಬೇಕು ಮತ್ತು ಮುಂಬಡ್ತಿಯ ವಿಷಯದ ಬಗ್ಗೆ ಯೋಚಿಸಬೇಕು. ಮೀನರಾಶಿ ಫೈನಾನ್ಸ್. ಇಂದು ನೀವು ನಿಮ್ಮ ವಾಸಸ್ಥಾನವನ್ನು ಬದಲಾಯಿಸುವ ಸಂಭವವಿದೆ. ಹಳೆ ಮನೆ ಬಿಟ್ಟು ಹೊಸ ಮನೆಗೆ ಹೋಗಬಹುದು. ಫ್ಲ್ಯಾಟ್ನ ಬದಲು ಬೇರೆಯದಕ್ಕೆ ಹೋಗಬಹುದು. ಪರಿವರ್ತನದ ಸಂಕೇತವಿದೆ. ಇದರ ಆನಂದವನ್ನು ಪಡೆಯಿರಿ. ಹೊಸ ಪ್ರವೇಶ ನಿಮಗೆ ಇಷ್ಟವಾಗುವುದು. ನೀವು ಇದರ ಆನಂದವನ್ನು ಅನುಭವಿಸಿ. ಮೀನರಾಶಿ ಹೆಲ್ತ್. ನಿಮಗೇನಾದರೂ ಬ್ಲಡ್ ಪ್ರೆಷರ್ನಂತಹ ಸಮಸ್ಯೆ ಬಂದಿದ್ದರೆ ಇದು ಎಂತಹ ದಿನವೆಂದರೆ ಈ ಸಮಸ್ಯೆಯಿಂದ ಮುಕ್ತಿ ಪಡೆಯಲು ನೀವು ಯಾವುದಾದರೂ ಒಂದು ಉಪಾಯವನ್ನು ಹುಡುಕಬೇಕು. ಇಂದಿನ ದಿನ ನೀವು ಅಸುರಕ್ಷಿತ ಆಹಾರದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ವ್ಯಾಯಾಮ ಮಾಡಿ, ಇದರಿಂದ ಟೆನ್ಷನ್ ಕಡಿಮೆ ಆಗುವುದು ಹಾಗೂ ನಿಮ್ಮ ಆರೋಗ್ಯದಲ್ಲೂ ಬದಲಾವಣೆ ಉಂಟಾಗುತ್ತದೆ.